ಒಂದೇ ಒಂದೇ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಗ್ಯಾರಂಟಿ ಯೋಜನೆಗಳನ್ನು ರೈತರಿಗೆ ಮೋಸ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ಮನವಿ. ಈಗ ಒಂದು ಧ್ವಜ ಹಾರಿಸುವ ಮುಖೇನ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡುವಂತದ್ದಾಗುತ್ತೆ. ಆಗ ದಯವಿಟ್ಟು ಎಲ್ಲ ಶಾಂತಗತಿ ನಿಧಾನಗತಿಯಲ್ಲಿ ನಾಲ್ಕು ನಾಲ್ಕು ಜನ ಸಾಲು ಮುಖೇನ ಹೋಗ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ದಯವಿಟ್ಟು ಚಾಲನೆಯನ್ನ ಕೊಟ್ಟಾಗಿದೆ. ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಮಾನ್ಯ ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಅರುಣ್ಜಿ ಅವರು ಚಾಲನೆ.
ಅದು ಹಾಸನ ಜಿಲ್ಲೆ. ಮೊನ್ನೆ ಮೊನ್ನೆ ನಡೆದಂತ ಆಲೂಗಡ್ಡೆನಲ್ಲೂ ಸಹ ರೈತರಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಇವತ್ತು ರೋ ಇದು ಬಿಳಿ ಸುಳಿ ರೋಗ, ಬಿಳಿ ಸುಳಿ ರೋಗದಲ್ಲಿ ಕಳಪೆ ಬಿತ್ತನೆ ಬೀಜವನ್ನು ಕೊಟ್ಟು ತೊಂಬತ್ತು ಪರ್ಸೆಂಟ್ ಬೆಳೆ ನಾಶ ಆಯಿತು. ಕೇವಲ ಬಂದಂತ ಹತ್ತು ಪರ್ಸೆಂಟ್ ಬೆಳೆಗೆ ಇವತ್ತು ಬೆಂಬಲ ಬೆಲೆ ಇಲ್ಲ, ಖರೀದಿ ಕೇಂದ್ರಗಳಿಲ್ಲ. ಇದು ಸರ್ಕಾರದ ನಡೆ. ದಯವಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಈ ಕಡೆ ಗಮನ ಹರಿಸಿ.
ಸರ್ಕಾರ ಬದುಕಿದೆಯೋ ಇಲ್ವೋ ಅಂತಕ್ಕಂಥದ್ದು ರೈತರಿಗೆ ಸಂಶಯ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಈ ಸರ್ಕಾರ ಬಂದ ನಂತರದಲ್ಲಿ ಯಾವೊಬ್ಬ ರೈತನು ಕೂಡ ನೆಮ್ಮದಿಯಾಗಿ ಬದುಕ್ತಕ್ಕಂಥ ವಾತಾವರಣ ಆಗಿಲ್ಲ. ಇವತ್ತು ಹಾಸನ ಜಿಲ್ಲೆಯಲ್ಲಿ ಬೆಳೀತಕ್ಕಂಥ ಮುಖ್ಯ ಬೆಳೆಯಾದಂತ ವಾಣಿಜ್ಯ ಬೆಳೆ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆಯನ್ನು ಇವತ್ತಕ್ಕ ಘೋಷಣೆ ಮಾಡಿಲ್ಲ. ಸುಳಿ ರೋಗ ಬಂದಂತ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಡೀ ಜಿಲ್ಲೆಯಲ್ಲಿ ಹೋರಾಟವನ್ನು ಮಾಡಿದೆ. ಮಾನ್ಯ ಮಂತ್ರಿಗಳಿಗೆ ಮನವಿ ಮಾಡಿದ್ವಿ, ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಿದ್ವಿ. ಇವತ್ತನಕ ಹಾಸನ ಜಿಲ್ಲೆಯ ಯಾವೊಬ್ಬ ರೈತರಿಗೂ ಕೂಡ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ಕೃಷಿ ಸಚಿವರು ಕನಿಷ್ಠ ರೈತ ಬೆಳೆದಿರ್ತಕ್ಕಂಥ ಬೆಳೆಯನ್ನ ಖುದ್ದು ಪರಿಶೀಲನೆ ಮಾಡಿ ಏನು ಬೆಳೆ ಸಂಪೂರ್ಣ ನಶಿಸಿ ಹೋಗಿದೆ, ಅದಕ್ಕೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿಲ್ಲ. ರಾಜ್ಯ ಸರ್ಕಾರ ಗೋಡೆ ಮೇಲೆ ದೀಪ ಇಟ್ಟಂಗೆ ಇಷ್ಟು ಕೋಟಿ ಹಣವನ್ನು ಬಿಡುಗಡೆ ಮಾಡಿದೀವಿ ಅಂತ ಹೇಳಿದ್ರೆ ಹೊರತು ಯಾವೊಬ್ಬ ರೈತರಿಗೂ ಕೂಡ ಹಣ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ಬಂಧುಗಳೇ, ಯಾವುದೇ ಸರ್ಕಾರ ರೈತನ ಎದುರಾಕೊಂಡು ಬದುಕಿರ್ತಕ್ಕಂಥ ಉದಾಹರಣೆನೇ ಇಲ್ಲ. ಏನು ದೇಶದ ಬೆನ್ನೆಲುಬು ಅಂತೇಳಿ ರೈತರಿಗೆ ಕರಿತೀವಿ. ರೈತರು ಅತಿಯಾದ ಮಳೆಯಿಂದ ಸಂಪೂರ್ಣ ಸಂಕಷ್ಟದಲ್ಲಿದ್ದಾರೆ. ಕಾಫಿ ಇರ್ಬೋದು, ಏಲಕ್ಕಿ ಇರ್ಬೋದು, ಮೆಣಸು ಇರ್ಬೋದು, ಶುಂಠಿ ಇರ್ಬೋದು, ಜೋಳ ಇರ್ಬೋದು, ಭತ್ತ ಇರ್ಬೋದು, ಅಡಿಕೆ ಇರ್ಬೋದು, ಎಲ್ಲವೂ ಕೂಡ ಭೂಮಿಗೆ ಉದುರೋಗಿದೆ. ಈ ಉದುರೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲಾಖೆ ಅಧಿಕಾರಿಗಳು ಸರಿಯಾದ ಸಮೀಕ್ಷೆಯನ್ನ ಮಾಡಿ ಇಷ್ಟು ಪರಿಹಾರವನ್ನ ಕೊಡಬೇಕು ಅಂತ ಎಲ್ಲೂ ಕೂಡ ಸರಿಯಾದ ಸಮೀಕ್ಷೆ ಆಗಿಲ್ಲ. ಅಡಿಕೆ ಬೆಳೆಗಾರರ ಕಷ್ಟ ನೋಡಿದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಭತ್ತ ಬೆಳೆದವ್ರ ಪರಿಸ್ಥಿತಿ ಉದುರೋಗಿದೆ ಎಲ್ಲವೂ ಕೂಡ. ಇಷ್ಟೆಲ್ಲ ಆದ್ರೂ ಕೂಡ ರಾಜ್ಯ ಸರ್ಕಾರ ಕಣ್ಣು ಮುಚ್ಕೊಂಡು ತನ್ನ ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ತಮ್ಮೆಲ್ಲರೂ ಗೊತ್ತಿರ್ಬೋದು, ಮೋದಿ ಅವರು ಆರ್ ಸಾವಿರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ನಾಲ್ಕು ಸಾವಿರ ರೂಪಾಯಿ ಹಣವನ್ನ ರೈತರಾಗ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು. ನಾವೇನೋ ರೈತರ ಪರವಾಗಿದ್ವಿ ಅಂತ ಹೇಳ್ತಕ್ಕಂಥ ಈ ಸರ್ಕಾರ ಸರ್ಕಾರ ಬಂದ ತಕ್ಷಣ ಯಡಿಯೂರಪ್ಪನವ್ರು ಕೊಡ್ತಾ ಇರ್ತಕ್ಕಂಥ ರೈತರಿಗೆ ನಾಲ್ಕು ಸಾವಿರ ರೂಪಾಯಿನ ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಹೈನುಗಾರಿಕೆಗೆ ಏಳು ರೂಪಾಯಿ ಬೆಂಬಲ ಬೆಲೆಯನ್ನ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆದ್ರೂ ಕೂಡ ಸುಮಾರು ಆರ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಹಣವನ್ನ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರ ಅಕೌಂಟ್ಗೆ ಇವ್ರಿಗೆ ಹಾಕ್ಲಿಕ್ಕೆ ಇನ್ನೂ ಕೂಡ ಯೋಗ್ಯತೆ ಇಲ್ಲ. ನಾನು ಈ ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡ್ತೀನಿ, ನೀವು ರೈತರು ಪರವಾಗಿದ್ದೀರಾ ವಿರುದ್ಧವಾಗಿದ್ದೀರಾ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ರೈತರು ಸಂಪೂರ್ಣ ಕಷ್ಟದಲ್ಲಿದ್ದೀರಾ, ನೀವು ನೋಡ್ರೆ ಅಧಿಕಾರಕ್ಕೋಸ್ಕರ ಕಿತ್ತಾಡ್ತಕ್ಕಂಥ ಕೆಲಸವನ್ನ ಮಾಡಿದಿರಾ. ಖಂಡಿತವಾಗ್ಲೂ ರಾಜ್ಯದ ಜನತೆ ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ತಕ್ಕ ಉತ್ತರವನ್ನ ಕೊಡ್ತಕ್ಕಂಥ ಕೆಲಸವನ್ನ ರಾಜ್ಯದ ರೈತರು ಮಾಡ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕಬ್ಬು ಬೆಳೆಗಾರ ರೈತರು ತಿಂಗಳಗಟ್ಟಲೆ ಹೋರಾಟವನ್ನ ಮಾಡಿ ಅವ್ರ ಮೇಲೆ ಕೇಸ್ಗಳನ್ನ ದಾಖಲು ಮಾಡ್ತೀರಾ, ರೈತರ ಮೇಲೆ ಇರ್ತಕ್ಕಂಥ ಕೇಸ್ಗಳನ್ನ ವಾಪಸ್ ತಗೊಳ್ಳಿಕ್ಕೆ ಯೋಗ್ಯತೆ ಇಲ್ಲ. ಅದೇ ರೀತಿಯಲ್ಲಿ ನೂರಾರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಡಿಸ್ತಕ್ಕಂಥ ಕೆಲಸವನ್ನ ಮಾಡಿ ರೈತರವಾಗಿ ರೈತರ ವಿರುದ್ಧವಾಗಿರ್ತಕ್ಕಂಥ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಂತೇಳಿ ನಾನು ನೇರವಾಗಿ ಆರೋಪವನ್ನ ಮಾಡ್ತೀನಿ. ನಾನು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಭಾರತೀಯ ಜನತಾ ಪಾರ್ಟಿ ರೈತರು ಸಂಕಷ್ಟದಲ್ಲಿ ಇದ್ದಂತ ಸಂದರ್ಭದಲ್ಲಿ ಎಂದೂ ಕೂಡ ಸುಮ್ಮನೆ ಕೂತಿಲ್ಲ. ನಾಡಿದ್ದು ಬೆಳಗಾವಿಯಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ಮಾನ್ಯ ರಾಜ್ಯಾಧ್ಯಕ್ಷರು ಅಶೋಕನ್ ನೇತೃತ್ವದಲ್ಲಿ ವಿಕಾಸಸೌಧಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ಅಧಿವೇಶನ ಪ್ರಾರಂಭ ಆಗೋದ್ರೊಳಗಡೆ ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಪರಿಹಾರವನ್ನ ಅವ್ರ ಖಾತೆಗೆ ಹಾಕಿದ್ರೆ ಸರಿ, ಇಲ್ಲ ಅಂದ್ರೆ ರಾಜ್ಯದ ಜನತೆಗೆ, ರಾಜ್ಯದ ರೈತರಿಗೆ ಅನ್ಯಾಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಎಂದೂ ಕೂತಿಲ್ಲ. ಭಾರತೀಯ ಜನತಾ ಪಾರ್ಟಿ ನಮ್ಮ ನಾಯಕರಾದಂತ ಸನ್ಮಾನ್ಯ ಯಡಿಯೂರಪ್ಪನವರು ರೈತ ನಾಯಕರು ಖಂಡಿತವಾಗ್ಲೂ ಕೂಡ ರೈತರ ಪರವಾಗಿ ನಿಲ್ತೀವಿ, ರೈತರ ಪರವಾಗಿ ಹೋರಾಟವನ್ನ ಮಾಡ್ತೀವಿ. ಎಲ್ಲಿ ತನಕ ರೈತರಿಗೆ ಪರಿಹಾರ ಕೊಡಲ್ಲ, ಎಲ್ಲಿ ತನಕ ಈ ರಾಜ್ಯದಲ್ಲಿ ನೆಮ್ಮದಿಯಾಗಿ ರೈತರು ಬೆಳೆಯನ್ನ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ, ಬೆಳೆಗೆ ಬೆಂಬಲ ಬೆಲೆಯನ್ನು ಘೋಷಣೆಯನ್ನ ಮಾಡಲ್ಲ, ಎಲ್ಲಿ ತನಕ ಬೆಳೆದಂತ ಬೆಳೆಗೆ ಪರಿಹಾರವನ್ನ ಕೊಡಲ್ಲ, ಅಲ್ಲಿ ತನಕ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡ್ತೀವಿ.
ಇವತ್ತು ಏನು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆಯನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಇಡೀ ಭಾರತೀಯ ಜನತಾ ಪಕ್ಷ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ತಾಲೂಕ್ ಮಟ್ಟದಲ್ಲೂ ಸಹ ಪ್ರತಿಭಟನೆಗಳನ್ನ ಮಾಡ್ತಾ ಇದೀವಿ. ಆದ್ರೆ ಸರ್ಕಾರಕ್ಕೆ ರೈತರ ಕೂಗು ಕೇಳಿಲ್ಲ.
ಬಹುಶಃ ಕೇಳಲ್ಲ ಅನ್ಸುತ್ತೆ. ಯಾಕೆಂದ್ರೆ ಅಧಿಕಾರ ಬಂದಾಗಿದೆ, ಇನ್ನು ಐದು ವರ್ಷ ನಮ್ಮನ್ನು ಯಾರೂ ಅಲ್ಲಾಡ್ಸಕ್ಕಾಗಲ್ಲ ಅಂತಕ್ಕಂಥ ಭ್ರಮೆಯಲ್ಲಿ ತಾವಿದ್ದೀರಾ ಅನ್ಸುತ್ತೆ. ಬಂಧುಗಳೇ, ತಮ್ಮಲ್ಲಿ ನಾನು ವಿನಂತಿಯನ್ನ ಮಾಡ್ತೀನಿ, ಇದು ಈ ಪ್ರತಿಭಟನೆ ಬಹುಶಃ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಕ್ಕಂಥದ್ದು. ಮುಂದಿನ ದಿವಸಗಳಲ್ಲಿ ಈ ಪ್ರತಿಭಟನೆಯನ್ನ ಪ್ರತಿ ಗ್ರಾಮ ಗ್ರಾಮದಲ್ಲಿ ಪ್ರತಿಭಟನೆ ಆಗುತ್ತೆ. ಬಂಧುಗಳೇ, ಇವತ್ತು ನಮ್ಮ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ಯ ಕೃಷ್ಣ ಬೈರೇಗೌಡರು, ಅವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಯಾಕೆಂದ್ರೆ ಕಂದಾಯ ಇಲಾಖೆ ಜೊತೆ ಜೊತೆಯಲ್ಲಿ ಇವತ್ತು ಕೃಷಿ ಇಲಾಖೆಯನ್ನು ನಿರ್ವಹಣೆ ಮಾಡಿದಂತ ಶಕ್ತಿ ಅವ್ರಿಗಿತ್ತು. ಇವತ್ತು ಅವರಲ್ಲಿ ನಾನು ವಿನಂತಿಯನ್ನ ಮಾಡ್ತೀನಿ, ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೀರಾ, ಕಂದಾಯ ಸಚಿವರಾಗಿದ್ದೀರಾ, ಹಿಂದೆ ತಾವೆಲ್ಲ ಇಲಾಖೆಗಳನ್ನ ನಿರ್ವಹಣೆ ಮಾಡಿರ್ತಕ್ಕಂಥ ಸಾಮರ್ಥ್ಯ ನಿಮ್ಗಿದೆ. ನಾನು ನಿಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ತಾವು ಕೂಡಲೇ ಹಾಸನ ಜಿಲ್ಲೆಯಲ್ಲಿ ಖರೀದಿ ಕೇಂದ್ರಗಳನ್ನ ತೆರಿಬೇಕು, ಬೆಂಬಲ ಬೆಲೆಯನ್ನ ಸೂಚಿಸಬೇಕು, ರೈತರ ನೆರವಿಗೆ ತಾವು ಧಾವಿಸಬೇಕು ಅಂತಕ್ಕಂಥದ್ದನ್ನ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ರೆ ಆಗೋದಿಲ್ಲ. ತಾವು ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಿ ಹೋಬಳಿ ಮಟ್ಟದಲ್ಲಿ ಕೇಂದ್ರ ಶಕ್ತಿ ಕೇಂದ್ರಗಳನ್ನ ತೆರೀತಕ್ಕಂಥದ್ದಾಗಬೇಕು. ದಯವಿಟ್ಟು ಇದನ್ನ ತಾವು ಮಾಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಆಗ್ರಹವನ್ನ ಮಾಡುವುದರ ಮುಖಾಂತರ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಬಗ್ಗೆ ವಿಶ್ವಾಸ ಇದೆ, ಅವರು ಖಂಡಿತವಾಗ್ಲೂ ಈ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥದ್ದು. ಮೊನ್ನೆ ನಾವು ಹಳೆ ಬೀಡಲ್ಲಿ ಧರಣಿಯನ್ನ ಮಾಡಿದಂತ ಸಂದರ್ಭದಲ್ಲಿ ನಾವು ನೋಡಿದ್ದು ಅದನ್ನ ತಾವು ಕೊಡ್ತೀವಿ, ಖರೀದಿ ಕೇಂದ್ರಗಳನ್ನ ತೆರಿತೀವಿ ಅಂತಕ್ಕಂಥದ್ದನ್ನ. ಆದ್ರೆ ಇಲ್ಲಿವರೆಗೂ ಕಾರ್ಯಗತಕ್ಕೆ ಬಂದಿಲ್ಲ. ಈ ಕಾರ್ಯಗತಕ್ಕೆ ಬರಬೇಕು, ಕೂಡಲೇ ರೈತರ ಸಮಸ್ಯೆಗಳಿಗೆ ತಾವು ಧಾವಿಸಬೇಕು. ಈ ಸಮಸ್ಯೆಗಳನ್ನ ಬಗೆಹರಿಸಿ ರೈತರ ಏನು ನೆಮ್ಮದಿಯನ್ನ ಕಿತ್ಕೊಂತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಇದರಿಂದ ತಾವು ಇದು ಮಾಡಬೇಕು. ಇವತ್ತು ಬಂಧುಗಳ ತಮಗೆ ಗೊತ್ತಿರಲಿ, ರೈತರು ಇವತ್ತು ಏನು ಬೆಳೆ ವಿಮೆ ಅಂತಕ್ಕಂಥದ್ದು, ಬೆಳೆ ಪರಿಹಾರ ಅಂತಕ್ಕಂಥದ್ದು ಒಬ್ಬರ ಅಕೌಂಟ್ಗೂ ಒಂದು ರೂಪಾಯಿ ದುಡ್ಡು ಬಂದಿಲ್ಲ. ಬರೀ ಕೇವಲ ಪತ್ರಿಕೆನಲ್ಲಿ, ಪೇಪರ್ ಅಲ್ಲಿ ಮಾತ್ರ ಇದೆ ಹೊರತು ಯಾವುದೇ ಅಕೌಂಟ್ ಇಂದ ಒಂದು ರೂಪಾಯಿ ರೈತರಿಗೆ ಬೆಂಬಲ ಬೆಲೆ ಆಗ್ಲಿ, ಒಂದು ಸಬ್ಸಿಡಿ ಆಗ್ಲಿ ಬಂದಿರತಕ್ಕಂಥದ್ದಿಲ್ಲ. ಬಹುಶಃ ಇದನ್ನ ಧೂಳಿಪಟ ಮಾಡ್ತಕ್ಕಂಥ, ರೈತರ ಜೀವನವನ್ನ ಧೂಳಿಪಟ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದನ್ನ ಭಾರತೀಯ ಜನತಾ ಪಕ್ಷ ರಾಜ್ಯಾದ್ಯಂತ ಖಂಡಿಸುತ್ತೆ. ಅದರಲ್ಲೂ ವಿಶೇಷವಾಗಿ ಹಾಸನ ಜಿಲ್ಲೆಯಲ್ಲಿ ಖಂಡಿಸ್ತಕ್ಕಂಥ ಕೆಲಸವನ್ನ ಇವತ್ತು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ. ದಯವಿಟ್ಟು ಈಗಲಾರು ಎಚ್ಚೆತ್ಕೊಂಡು ತಮ್ಮ ಕುರ್ಚಿಗಳನ್ನ ಇನ್ನೊಂದು ಮತ್ತೊಂದನ್ನ ಬದಿಗೊತ್ತಿ ಆರು ಕೋಟಿ ಜನಸಂಖ್ಯೆ ಹೊಂದಿರತಕ್ಕಂಥ, ಅದರಲ್ಲಿ ಐದು ಕೋಟಿ ಜನಸಂಖ್ಯೆಯನ್ನ ರೈತಾಪಿ ಬಂಧುಗಳೇ ಇರ್ತಕ್ಕಂಥ ಅವರ ಕಷ್ಟಕ್ಕೆ ಧಾವಿಸಬೇಕು, ಅದಕ್ಕೆ ಪರಿಹಾರವನ್ನ ಕೊಡಬೇಕು. ತಾವು ಖರೀದಿ ಕೇಂದ್ರಗಳ.